Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯಾವಾಗಾದ್ರೂ ದುಡ್ಡು ಕೇಳ್ತಾ ಇದ್ರ ಕಾಲೇಜ್ ಟೈಮಲ್ಲಿ?
ಇಲ್ಲಿ ಇಲ್ಲಿವರೆಗೂ ಅವನು ಈವನ್ ಕೆಲಸ ಇದೆಲ್ಲ ಇಂಜಿನಿಯರಿಂಗ್ ಎಲ್ಲ ಮುಗಿಸಿ ಬಂದು ಬೆಂಗಳೂರಲ್ಲಿ ಕೆಲಸಕ್ಕೆಲ್ಲ ಓಡಾಡ್ಬೇಕಾದ್ರೆ ಇಲ್ಲಿವರೆಗೂ ನಾವು ನಮ್ಮ ಹತ್ರ ಒಂದಿನಾನು ನಮಗೆ ದುಡ್ಡು ಬೇಕು ಅಥವಾ ಖರ್ಚಿಗೆ ದುಡ್ಡು ಬೇಕು ಅಂತ ಕೇಳೇ ಇಲ್ಲ. ನಾನು ನಮ್ಮ ತಂದೆಯವರು ಅವಾಗವಾಗ ಅವ್ನು ಸಿಕ್ಕಿದಾಗ ಅವ್ನು ಬೇಸಿಕ್ಕಿಗೆ ಏನು ಬೇಕು ಖರ್ಚಿಗೆ ಅಷ್ಟೇ ಕೊಡ್ತಾ ಇದ್ವಿ. ಅದನ್ನೇ ಇಟ್ಕೊಂಡು ಮ್ಯಾನೇಜ್ ಮಾಡೋನು. ಯಾವತ್ತೂ ನಮ್ಮ ಹತ್ರ ಕೇಳಿಲ್ಲ ಅವನು. ಸೊ ಹಂಗಾಗಿ ಅವನು ಒಂದು ಒಂಥರ ಯಾವತ್ತೂ ಕೇಳೋನಲ್ಲ, ಇನ್ನೂ ಕೊಟ್ಟು ಕೊಟ್ಟು ರೂಢಿ ಅವನಿಗೆ, ಅವನು ಯಾವತ್ತೂ ಕೇಳಿಲ್ಲ.
ಸರ್, ನೀವೇನ್ ಮಾಡ್ಕೊಂಡಿರೋದು?
ನಾನು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್, ಈಗ ಒಂದು ಕಂಪ್ನಿಗೆ ಕನ್ಸಲ್ಟೆಂಟ್ ಆಗಿದ್ದೀನಿ. ಬ್ಯಾಂಗ್ಳೂರ್ಲೇ ಇರೋದು. ಹೌದು.
ಅವಾಗವಾಗ ಬರ್ತಾ ಇರ್ತಾರೆ ಹಂಗಾದ್ರೆ ಮನೆ?
ಬರ್ತಾ ಇರ್ತಾನೆ, ಫ್ರೀ ಆದಾಗೆಲ್ಲ ಬರ್ತಾನೆ, ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಖುಷಿಯಾಗಿದ್ದು ಹೋಗ್ತಾನೆ.
ಮೇಡಮ್, ಈಗ ಅಣ್ಣನ ಜೊತೆ ಕ್ಲೋಸ್ನೆಸ್ ಇರುತ್ತೆ, ಆದ್ರೆ ಅತ್ತಿಗೆ ಬಂದ್ಮೇಲೆ ಅತ್ತಿಗೆ ಜೊತೆ ಕ್ಲೋಸ್ನೆಸ್ ಜಾಸ್ತಿ ಇರುತ್ತೆ.
ನನಗಿಂತ ಜಾಸ್ತಿ ಅವ್ರ ಹತ್ರನೇ ಕ್ಲೋಸ್.
ಅವರಿಬ್ಬರು ಬಾಂಡಿಂಗ್ ಅದೇ.
ನಾವಿಬ್ರೇ ಮಾತಾಡೋದು ಜಾಸ್ತಿ, ಇವ್ರು ಮಾತಾಡಲ್ಲ ಜಾಸ್ತಿ. ಇವ್ರು ಯಾವಾಗಲೂ ಕೆಲಸ ಮಾಡ್ತಿರ್ತಾರೆ, ಮಾತಾಡ್ತಾರೆ, ಏನಾದ್ರು ಹೇಳ್ತಾರೆ, ಊಟ ಮಾಡ್ತೀವಿ ಮಕ್ಳ ಜೊತೆ ಇದ್ದು. ಅವನಾದೇ ಎಲ್ಲ ಡಯಟ್ ಫುಡ್ಡು, ಜಾಸ್ತಿ ಏನು ತಿನ್ನಲ್ಲ, ಎಣ್ಣೆ ತಿನ್ನಲ್ಲ, ಎಲ್ಲ ಮೈಂಟೈನ್ ಮಾಡುತ್ತೆ. ಏನು ಕಾನ್ಶಿಯಸ್ ಜಾಸ್ತಿ ಪಾಪ, ಎಲ್ಲದರಲ್ಲೂ ಕಷ್ಟಪಡ್ತಾರೆ.
ನೀವು ಈಗ ಮದ್ವೆ ಆಗ್ತಿರೋದಕ್ಕೆ ಏನಾದ್ರು ಟಿಪ್ಸ್ ಕೊಟ್ರ?
ಇಲ್ಲ ಇಲ್ಲ ಇಲ್ಲ, ಮೋಸ್ಟ್ಲಿ ಎಲ್ಲಾದ್ರು ಹೇಳಿದ ಕೇಳಿದ್ರೆ ನಿನ್ ಮೇಲೆ ಹ್ಞೂ ಹ್ಞೂ ಅನ್ನಪ್ಪ ಅಂತ ಅನ್ಬೇಕಷ್ಟೇ. ಅಲ್ಲ, ಜಗಳ ಅವಾಗ ಆಗುತ್ತೆ, ಬಟ್ ಹ್ಞೂ ಹ್ಞೂ ಅಂದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಎಷ್ಟು ಖುಷಿ ಇದೆ ಮೈದನ್ ಬಗ್ಗೆ. ಈಗ ನೋಡಿ, ಆ ಮೈದ ಅಣ್ಣ ಎಲ್ಲ ಇರ್ತಾರೆ, ಆದ್ರೆ ಅನ್ಯೋನ್ಯತೆ ಇರಲ್ಲ ಒಂದೊಂದು ಫ್ಯಾಮಿಲಿನಲ್ಲಿ. ಆದ್ರೆ ನೀವೆಲ್ಲ ಎಷ್ಟು ತುಂಬು ಕುಟುಂಬ, ನೆಂಟರು ಎಲ್ಲರೂ ಸೇರ್ಕೊಂಡು ಮದ್ವೆ ಮಾಡ್ತಾ ಇದ್ದೀರಾ. ಸ್ಪೆಷಲಿ ನಿಮ್ಗೋಸ್ಕರನೇ ಅವ್ರು ಜೋರಾಗಿ ಮದ್ವೆ ಆಗ್ತಾವ್ರೆ.
ಹೌದು ಹೌದು.
ನಿಜ, ಅದಂತೂ ನಿಜ. ಇಲ್ಲ, ತುಂಬಾನೇ ಖುಷಿ ಇದೆ. ತುಂಬಾ ಅವ್ರಿಗೆ ಒಳ್ಳೆ ಹುಡುಗಿ ಸಿಕ್ಕಿರೋದು ನಮಗೆ ತುಂಬಾ ಖುಷಿ ಇದೆ ಅಷ್ಟೇ
ಇಲ್ಲ, ಅವನು ತುಂಬಾ ಸಿಂಪಲ್ ಆಗಿ ಮದುವೆ ಆಗ್ಬೇಕು ಅಂತಾನೆ ಅನ್ಕೊಂಡಿದ್ದ.
ಅಂತ ಅಂದಿದ್ದು.
ನಾವು ಯಾವತ್ತು ಮದುವೆ ವಿಷಯ ಮಾತಾಡಿದ್ರು ಇಲ್ಲ ನಾನು ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡ್ತೀನಿ ಅಂತಾನೆ ಹೇಳ್ತಾ ಇದ್ದ. ಬಟ್ ನಮಗೆ ಅದೊಂದು ಲಾಸ್ಟ್ ಮದುವೆ, ಇವೊಂದೊಂದು ಮದುವೆ ಜೋರಾಗಿ ಮಾಡಬೇಕು ಅಂತ ನಮ್ಮ ಒತ್ತಾಯಕ್ಕೆ ಈ ಥರ ಎಲ್ಲ ಅರೇಂಜ್ ಮಾಡಿ, ಪ್ಲಸ್ ಅವನಿಗೆ ಅವ್ರ ಅಭಿಮಾನಿಗಳಿಗೆ ಏನೋ ಯಾವ್ದಾದ್ರು ಒಂದು ರೀತಿಲಿ thanks ಹೇಳಬೇಕು, ಅವ್ರನ್ನ ಕರಿಬೇಕು ಅಂತೇಳಿ ಭಾಳ ಇತ್ತು ಅವನಿಗೆ.
ಈ ತರ ಒಬ್ಬಟ್ಟು ಊಟ,
ಅವನು ಇದ್ರ ಮುಖಾಂತರ ನೆರವೇರಿಸ್ಕೊಂತ ಇದ್ದಾನೆ. ನೀವೇ ನೋಡಿರ್ಬೇಕಾಗಿದೆ,
ಹೋಳಿಗೆ ಊಟನೇ ಹಾಕ್ಸ್ಬೇಕು ಅಂತಾನೆ ಅಭಿಮಾನಿಗಳಿಗೆ ಹೋಳಿಗೆನೆ ಮಾಡಿಸಿ ಕಷ್ಟಪಟ್ಟು ಮಾಡಿರೋದಿದೆಲ್ಲ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ತುಂಬಾ ಡೆಡಿಕೇಶನ್ ಇದೆ ಅವನಿಗೆ ಅವರಿಗೆ.
ಈಗ ನೀವು ನೋಡಿರ್ಬೋದು ಸೆಟ್ ಎಲ್ಲ ಅಭಿಮಾನಿಗಳಿಗೋಸ್ಕರನೇ ಸ್ಪೆಷಲ್ ಆಗಿ ರೆಡಿ ಮಾಡಿಸ್ತಾ ಇದ್ದಾನೆ.
ಹ್ಮ್
ಅಷ್ಟು ಬಂದವ್ರು ಯಾರು ಬೇಜಾರಾಗ್ಬಾರ್ದು, ಬಂದು ಖುಷಿಯಿಂದ ಹೋಗ್ಬೇಕು ಅಂತೇಳಿ ತುಂಬಾ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಮಾಡ್ತಾ ಇದ್ದಾನೆ.
ಸರ್, ಫೈನಲಿ ನಿಮ್ಮ ತಮ್ಮ ಮತ್ತೆ ತಮ್ಮನ ಹೆಂಡತಿ Dhanyatha ಅವ್ರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಾ, ಏನ್ ಹೇಳ್ತೀರಾ ಅಂತ?
ಖುಷಿಯಾಗಿ ನೂ ನೂರಾರು ವರ್ಷ ಖುಷಿಯಾಗಿ ಬಾಳ್ರಿ, ಮಾದರಿಯಾಗ್ರಿ ಅಂತ ಹೇಳಿ ಇಷ್ಟಪಡ್ತೀನಿ.
ಅವ್ರು ಆಲ್ರೆಡಿ ಮಾದರಿ ಆಗಿದ್ದಾರೆ ಇಬ್ರು. ಅವ್ರ ಫೀಲ್ಡಲ್ಲಿ ಧನ್ಯ ಆಗಿದ್ದಾರೆ, ಇವ್ರ ಫೀಲ್ಡ್ ಇವ್ರು ಆಗಿದ್ದಾರೆ. ಮೋಸ್ಟ್ಲಿ ಹೆಚ್ಚೇನು ಹೇಳೋದಿಲ್ಲ, ಚೆನ್ನಾಗಿರ್ಬೇಕು ಅವರು. ಅವ್ರು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಅವ್ರು ಎಲ್ರಿಗೂ ಚೆನ್ನಾಗಿ ಇಟ್ಕೊಳ್ಳೋ ಒಳ್ಳೆ ಗುಣ ಇದೆ ಅವ್ರಿಬ್ರಿಗೂ.
ಆ ಧನಂಜಯ ತುಂಬಾ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡುತ್ತೆ. ಅದು ಮುಂಚೆ ನಾನು ಸ್ಟಾರ್ಟಿಂಗ್ ಹದಿನೈದು ವರ್ಷ ಆಯ್ತಲ್ಲ, ಅದನ್ನ ನೋಡಿದ್ದೀನಿ. ಯಾರಿಗೂ ಏನು ಮೋಸ್ಟ್ಲಿ ನೋಯ್ಸಿಲ್ಲ. ಮತ್ತೆ ನಂಗೆ ಇದು ಬೇಕು ಅಂತ ಕೇಳಿದೆ. ಇವನ್ ನಾನು ಅಡುಗೆ ಮಾಡಿದ್ರು ಅದು ಉಪ್ಪು ಸಪ್ಪೆ ಆಗಿದ್ರು ನನ್ಗೆ ಹೇಳಲ್ಲ. ಅಷ್ಟು ಒಳ್ಳೆ ಗುಣ. ನಾನು ಯಾರಿಗೂ ಅನ್ಬಾರ್ದು, ಬೇಜಾರು ಮಾಡಬಾರ್ದು. ಇನ್ನು ನಾವೇ ಧನು ಅದು ಇಲ್ಲ ಇದು ಇಲ್ಲ ಕಣೋ ಅಂದ್ರೆ ಆ, ಇರ್ಲಿ ಬಿಡಿ ಆ ಅನ್ನೋದು ಇಷ್ಟ, ತುಂಬಾ ಇಷ್ಟ ಇಬ್ರು.
ಸರ್, ನಿಮಗೆ ಮತ್ತೆ ಕಾಳೆನಹಳ್ಳಿಲೆಲ್ಲ ಎಷ್ಟು ಖುಷಿ ಇದ್ದಾರೆ?
ಎಲ್ಲರೂ ಖುಷಿಯಾಗಿದ್ದಾರೆ. ನಾವು ಆಲ್ರೆಡಿ ಮೊನ್ ಮೊನ್ನೆ ಆ, ಊರಲ್ಲೆಲ್ಲ ಶಾಸ್ತ್ರ ಎಲ್ಲ ಮಾಡಿದ್ವಲ್ಲ, ತುಂಬ ಚೆನ್ನಾಗಿ ಒಳ್ಳೆ ಜಾತ್ರೆ ಥರ ಸೆಲೆಬ್ರೇಟ್ ಮಾಡಿದ್ವಿ. ನಾವು ಎಲ್ಲ ನಮ್ಮ ಮನೆ ದೇವರು ಎಲ್ಲ ಕರೆಸಿ ಪೂಜೆ ಮಾಡಿಸಿ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ಟೈಮ್ ಎಲ್ಲ ಕಳೆದ, ಸ್ಕೂಲ್ ಮಕ್ಕಳ ಜೊತೆ ಕಾಲ ಕಳೆದ, ಆಮೇಲೆ ಊರ ಜನದ ಜೊತೆ ಕಾಲ ಕಳೆದು ಚೆನ್ನಾಗಿ ಮಾಡಿ.
ಆ, ಅದೊಂದು ಹೇಳ್ಬೇಕು, ಅವರು ಅವನಿಗೆ ಇರ್ಲಿ ಪಾಪ ಇಲ್ದಲೆ ಅಲ್ಲಿ ಒಬ್ರಿಗೆ ಕೊಟ್ಟು ಬದುಕ್ಬೇಕು, ಯಾರು ಒಬ್ರು ಕಷ್ಟ ಅಂದ್ರೆ ಕೊಡೋದು, ಬೆಳೆಸ್ಬೇಕು. ಅದು ನನಗೆ ನಮಗೆ ತುಂಬಾ ಇಷ್ಟ. ಅವ್ನು ನೋಡಿ ಬಹಳ ತುಂಬಾ ಅವ್ನು ಸ್ಫೂರ್ತಿ ತಗೊಂಡ್ರೆ ಮತ್ತೆ ತುಂಬಾ ಒಳ್ಳೆ ಗುಣ ಇದೆ, ಅವರು ಚೇಂಜ್ ಆಗ್ತಾರೆ. ಹಾ, ಅದು ನಮಗ್ ತುಂಬಾ ಇಷ್ಟ.
ಸರ್, ಫೈನಲಿ ನೀವಿಬ್ರು ಚಿಕ್ಕಂದಿನಿಂದ ಒಟ್ಟಿಗೆ ಬೆಳೆದಿರೋದ್ರಿಂದ ಸ್ವಲ್ಪ ಜಗಳ, ಅಣ್ಣ ತಮ್ಮ ಅಂದಮೇಲೆ ಫೈಟು, ಡಿಶುಮ್ ಡಿಶುಮ್ ಎಲ್ಲ ಇರುತ್ತೆ. ಸೊ ಹೆಂಗಿರ್ತಿದ್ರಿ ಸರ್? ಏನಾದರೂ ಒಂದು ಮೆಮೊರಬಲ್ ಇನ್ಸಿಡೆಂಟ್ ಶೇರ್ ಮಾಡ್ಕೋಬೋದಾ, ಯಾರಿಗೂ ಹೇಳ್ದೆ ಇರೋವಂಥದ್ದು?
ನಾವು ತುಂಬ ಜಗಳಾಡಿ ಹೊಡೆದಾಡಿ ಎಲ್ಲ ಯಾವುದು ಮಾಡಿಲ್ಲ. ಆಟ ಆಡಿದೀವಿ, ಎಲ್ಲ ಇದು ಮಾಡಿದೀವಿ. ಆ, ಎಲ್ಲೋ ಒಂದ್ಸಲ ಹೊಡೆದಿದ್ ಜ್ಞಾಪನ ಇದೆ, ಬಟ್ ಅಷ್ಟೇ. ಅವ್ನಿಗೆ ಹೊಡೆದಿದ್ದಕ್ಕೆ ನಂಗೆ ನಮ್ಮ ಅಮ್ಮ ನನ್ಗೆ ಹೊಡೆದಿದ್ರು, ಅಷ್ಟು ಬಿಟ್ರೆ ಬೇರೆ ಯಾವುದು ಆ ಥರ.
ಅವ್ರು ಇವ್ರು ಇವ್ರು ಇವ್ರ ಮನೇಲಿ ಇವರೆಲ್ಲ ಮೂರ್ ಜನನು ಪೇಷನ್ಸ್, ಅಣ್ಣ ತಮ್ಮ ಅಮ್ಮ, ಇವ್ರು ಮೂರ್ ಜನ ಒಂದೇ ತರ ನನಗೆ. ಆ ಎಲ್ರಿಗೂ ಪೇಷನ್ಸ್ ಜಾಸ್ತಿ, ಎಲ್ರಿಗೂ ತಾಳ್ಮೆ, ಯಾರಿಗೂ ಯಾರು ಇವ್ರು ನೋಯ್ಸಲ್ಲ. ನಾನ್ ನೋಡಿರೋ ಗುಣ ಬಂದ ಮೇಲೆ. ಸೊ ನನ್ಗೆ ಅದಿಷ್ಟ.
ಸರ್, ಏನಾದರೂ ಧನಂಜಯ ಅವ್ರನ್ನ ಅಂದಿದ ತಕ್ಷಣ ಏನು ನೆನಪಾಗುತ್ತೆ ನಿಮಗೆ ಬಾಲ್ಯದ್ದು?
ಅವನು ತುಂಬ ಇಂಟೆಲಿಜೆಂಟು. ಯಾವ ನಾವೆಲ್ಲ ಒಂದು ಆವ್ರೇಜ್ ಆಗಿ ಓದ್ಕೊಂಬಂದ್ವಿ, ಬಟ್ ಅವನು ಮಾಡಿದ್ದರಲ್ಲಿ ಯಾವುದೇ ಕೈ ಹಾಕಿದ್ರು ಎಲ್ಲದರಲ್ಲೂ ಫಾಸ್ಟ್ ಫಸ್ಟ್ ಇರ್ತಿದ್ದ. ಸ್ಕೂಲಲ್ಲಿ from starting from L K G ನಾನು ನೋಡ್ದಂಗೆ ಅವನು ಯಾವತ್ತೂ ಆ, ಹಿಂದೆ ಓದೋದ್ರಲ್ಲಿ ಹಿಂದೆ ಬೀಳೋದಾಗ್ಲಿ, ಎಲ್ಲ ಕ್ಲಾಸಿಗೆ ಫಸ್ಟು, ನೆಕ್ಸ್ಟು ಸೆವೆಂತಲ್ಲಿ ತಾಲೂಕಿಗೆ ಫಸ್ಟ್ ಬಂದಿದ್ದು, ಡಿ ಎಸ್ ಎಲ್ ಸಿಲಿ ಡಿಸ್ಟಿಕ್ಕಿಗೆ ಬಂದಿದ್ದು, ಆ ಥರ ಅವನು ಓದೋದ್ರಲ್ಲಿ ಟಾಪ್ ಇದ್ದ. ಧನಂಜಯ್ ಚೈಲ್ಡ್ಹುಡ್ ಅಂತ ಅಂದರೆ ಅವನು ಓದ್ತಿದ್ದ ರೀತಿ, ಅವನು ಇದ್ದಿದ್ದ ಆ್ಯಕ್ಟಿವ್ನೆಸ್ಸು ತುಂಬ ಜ್ಞಾಪನ ಬರುತ್ತೆ.
ಸರ್, ಕಾಳೆನಹಳ್ಳಿಗೆ ಬಂದರೆ ಯಾವ ಸ್ಟಾರು ಗೀರು ಅಮ್ಮು ಬಿಮ್ಮು ಏನೂ ಇಲ್ಲ, ಸಿಂಪಲ್.
ಅವ್ನು ನಾರ್ಮಲ್ ಆಗಿ ನಾರ್ಮಲ್ ಆಗಿರ್ತಾನೆ. ಆ, ಹೌದು, ಈಗಲೂ ಬಂದು ಇಲ್ಲೇ ಕೂತಿದ್ದ ಅವನು, ಆರಾಮಾಗಿ ಪಂಚೆ ಉಟ್ಕೊಂಡು ಆರಾಮಾಗಿ ಬಂದ. ಏನೋ ಹಿಂಗೆ ಯಾವ ಪಂಚೆ ಉಟ್ಕೊಂಡು ಬಂದ, ತುಂಬಾ ಸಿಂಪಲ್, ನಾವು ಹಿಂಗೆ ಅಣ್ಣವ್ರ ತರ ಇರಕ್ಕೆ ಇಷ್ಟಪಡ್ತೀವಿ ಅಂತಾರೆ ಅಷ್ಟೇ. ಹ್ಮ್.
Okay sir, thank you. ನೀವು ಮಾತಾಡ್ತಿದ್ರು ಅವ್ರ ಥರ ಮಾತಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಒಳ್ಳೆ thank you, thank you so much. So ನೋಡಿದ್ರಲ್ಲ, ಇದಿಷ್ಟು ಇಡೀ ಡಾಲಿ ಫ್ಯಾಮಿಲಿಯ ತಂದೆ ತಾಯಿ ಅಕ್ಕ ಮತ್ತು ಅಣ್ಣ ಅತ್ತಿಗೆಯ ಮಾತು. ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಅವರು ಅದ್ಧೂರಿಯಾಗಿ ಮದುವೆ ಆಗ್ತಿರೋದೇ ಅವ್ರ ಫ್ಯಾಮಿಲಿಗಾಗಿ. ಸೊ ಅವ್ರ ಫ್ಯಾಮಿಲಿ ಕೂಡ ಅಷ್ಟೇ ಖುಷಿ ಸಂಭ್ರಮದಿಂದ ಅವರ ಮದುವೆನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮುತ್ತುರಾಜ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ.